ನಮಸ್ಕಾರ. ಈ ಕಾಯಿಲೆಗಳು ಬರುವುದಕ್ಕೆ ಕಾರಣ ಏನು, ಮುಖ್ಯವಾಗಿ ಅದನ್ನು ಯಾವ ರೀತಿಗೆ ಕಡಿಮೆ ಮಾಡ್ಕೋಬೇಕು ಮತ್ತು ಜಾಸ್ತಿ ಪ್ರಮಾಣದಲ್ಲಿ ಎಷ್ಟು ಪ್ರಯತ್ನ ಪಟ್ಟರೂ ಕಾಯಿಲೆಗಳು ಯಾಕೆ ಕಡಿಮೆ ಆಗ್ತಾ ಇಲ್ಲ? ಇನ್ನು ನಲವತ್ತೈದು, ಅರವತ್ತೈದು, ಎಪ್ಪತ್ತು, ಎಂಬತ್ತು ಆದ ತಕ್ಷಣ ಅವರಿಗೆ ನಡೆಯೋಕ್ಕಾಗ್ತಾ ಇಲ್ಲ. ಇನ್ನೂ ಒಂದೇನು ಅಂದರೆ ಅವ್ರು ಏನು ಮೊರೆ ಹೋಗ್ತಾರೆ ಅಂತಂದರೆ, ಮುದಿತನ ಬರುವುದಕ್ಕಿಂತ ಮುಂಚಿತವಾಗಿ ಆ ಶಿವ ನಮ್ಮನ್ನು ಕಣ್ಣು ಮುಚ್ಚಿಸಬೇಕು ಅನ್ನೋದು ಕೋರಿಕೆ ಬಹಳ ಜನರದು. ಯಾಕೆಂದರೆ ಅವರಿಗೆ ಯಾವುದೇ ಬೇನೆ ಆಗಿರ್ಬೋದು, ಏನೇ ತಡೆದುಕೊಳ್ಳುವಂಥ ಕ್ಷಮತ ಕ್ಷಮತೆ ಅವರ ಹತ್ರ ಇಲ್ಲ. ಇದು ಗೋಗರಿಯುವಂಥದ್ದು. ಇವುಗಳನ್ನೆಲ್ಲವನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿದಾಗ ನಮಗೆ ಏನು ಬರುತ್ತೆ, ಕೊನೆಯ ಉತ್ತರ ಏನು ಅಂತಂದರೆ, ಕಾಯಿಲೆ ಬರೋಕ್ಕೆ ಮೂಲ ಕಾರಣ ಯಾರು ಅಂತಂದರೆ ಸ್ವಯಂ ತಾವೇ ಆಗ್ತ ಆಗಿರ್ತೀರ. ಯಾರಿಗೆ ಒಂದು ಸಮಸ್ಯೆ ಬಂದಿದೆ ಅಂತಂದರೆ ಆ ಸಮಸ್ಯೆಗೆ ಮೂಲತಃ ಕಾರಣ ಆ ವ್ಯಕ್ತಿನೇ ಆಗಿರ್ತಾಳೆ ಇರ್ತಾನೆ, ಅಥವಾ ಅವಳ ಅವ ಹೆಣ್ಣಾಗಿರ್ಬೋದು ಗಂಡಿರ್ಬೋದು, ಆ ವ್ಯಕ್ತಿನೇ ಆಗಿರ್ತಾನೆ ಇಲ್ಲ ಆಗಿರ್ತಾಳೆ. ಏನು ಕಾರಣ ಏನು ಅಂತಂದರೆ ಇಷ್ಟೇ, ಒಂದು ಸಮಸ್ಯೆ ಬಂದಿದೆ ಅಂತಂದರೆ ಆ ಸಮಸ್ಯೆ ಯಾವ ರೀತಿಯಾಗಿ ಬಗೆಹರಿಸ್ಕೊಳ್ಬೇಕು ಅನ್ನುವುದು ಅವರು ಅದರ ಬಗ್ಗೆ ಆಗೂಜಿಗೆ ಹೋಗೋದಿಲ್ಲ. ಅವರು ಈ ಸಮಸ್ಯೆ ನನಗೆ ಯಾಕೆ ಬಂತು ಅಂತ ಈ ಒಂದು ಸಮಸ್ಯೆ. ಬನ್ನಿ ಇದನ್ನೇ ಪೂರ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನೋಡಿ, ಕಾಯಿಲೆ ಬಣ ಬರೋಕ್ಕೆ ಕಾರಣ ಏನು? ಮನುಷ್ಯನಿಗೆ ಎರಡು ರೀತಿಯಾದಂಥ ಕಾಯಿಲೆಗಳಿರ್ತವೆ. ಎರಡೇ ಎರಡು ಜಗತ್ತಿನಲ್ಲಿ ಎರಡೇ ಕಾಯಿಲೆಗಳು. ಏನು? ಒಂದು ದೇಹಕ್ಕೆ ಬರುತ್ತೆ, ಇನ್ನೊಂದು ಮನಸ್ಸಿಗೆ ಬರುತ್ತೆ. ದೇಹಕ್ಕೆ ಬಂದ ಕಾಯಿಲೆ ಅದು ಯಾವುದೇ ಆಗಿರಲಿ ಜಗತ್ತಿನಲ್ಲಿ, ಹೌದು ಯಾವುದೇ ಆಗಿರಲಿ, ದೇಹಕ್ಕೆ ಬಂದ ಕಾಯಿಲೆ ಕಡಿಮೆ ಆಗೋದಕ್ಕೆ ಒಂದು ತಿಂಗಳು, ಒಂದು ವರ್ಷ ಅಥವಾ ಎರಡು ವರ್ಷ ಸಮಯ ತೆಗೆದುಕೊಳ್ಳುತ್ತೆ. ಆದರೆ ಸಂಪೂರ್ಣವಾಗಿ ಶರೀರಕ್ಕೆ ಬಂದ ಕಾಯಿಲೆ ಕಡಿಮೆ ಆಗುತ್ತೆ. ಆದರೆ ಅದೇ ಬೇನೆ ಏನಾದರೂ ಮಾನಸಿಕವಾಗಿ ಮನಸ್ಸಿಗೆ ಬಂತು ಅಂತಂದರೆ ಜಗತ್ತಿನ ಯಾವ ವೈದ್ಯನೂ ಕೂಡ ಆ ಕಾಯಿಲೆಯನ್ನು ಕಡಿಮೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಈ ರೀತಿ ಆಗ್ತಾ ಇರುತ್ತೆ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಬೇಕು. ಈ ಮನಸ್ಸಿದೆ ಅಲ್ಲ, ಮನೈವ ಮನುಷ್ಯಾಣಂ ಕಾರಣಬಂಧ ಮೋಕ್ಷಯೋ ಅಂತ ಹೇಳ್ತಾನೆ ಭಗವಾನ್ ಶ್ರೀಕೃಷ್ಣ. ಏನೇ ಆಗಿರಲಿ ಎಲ್ಲದಕ್ಕೂ ಬಂಧ ಮನಸ್ಸೇ. ನಾವು ಏನು ಕಟ್ಕೊಳ್ತೀವಲ್ಲ, ಒಂದು ಏನೋ ಸಮಸ್ಯೆ ಇದೆ ಅದರಲ್ಲೇ ಗಂಟು ಹಾಕೊಂಡು ಕೂರ್ತೀವಿ ನಾವು. ಹಾಂ ಆಯಿತು, ಇದು ಬಿಚ್ಚಕ್ಕಾಗಲ್ಲ, ಬೇನೆ ಇದೆ, ಅದು ಬೇನೆ ಅಂದರೆ ಸಾಯಬೇಕು ಅಂತ. ಕ್ಯಾನ್ಸರ್ ಬಂತು ಅಂದರೆ ಸಾಯಬೇಕು ಅಂತ, ಹಾರ್ಟ್ ಅಟ್ಯಾಕ್ ಬಂತು ಅಂದರೆ ಯಾವಾಗ ಹೋಗ್ಬಿಡ್ಬೇಕು ಅಂತ. ಜಗತ್ತಿನಲ್ಲಿ ಯಾವ ಕಾಯಿಲೆನೂ ಹಾಗಿಲ್ಲ, ಯಾವುದು ಕಾಯಿಲೆ ಒಮ್ಮಿಂದೊಮ್ಮೆ ಬರೋದಿಲ್ಲ. ಅದಕ್ಕೆ ಆರು ಸ್ಟೇಜ್ ಮುಖಾಂತರ, ಆರು ಸ್ತರಗಳ ಮುಖಾಂತರ ಹೋಗಿ ಯಾವುದೇ ಕಾಯಿಲೆ ಆಗಿರ್ಬೋದು ಜಗತ್ತಿನ, ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಹೋಗಬೇಕಾಗುತ್ತೆ. ಏನಪ್ಪ ಬಂದ ತಕ್ಷಣ ಕಾಯಿಲೆ ಮನುಷ್ಯ ತಗೊಂಡು ಹೋಗ್ಬಿಡುತ್ತೆ ಮೇಲೆ ಅಂತ ಹಾಗಲ್ಲ. ಮೂಲ ಕಾರಣ ಮನಸ್ಸು ಅಂತ. ಏನು ಕಾರಣ ಅಂದರೆ ಮೂಲ ಮೂಲ ಕಾರಣ ಮನಸ್ಸೇ, ಎಲ್ಲದಕ್ಕೂ ಮನಸ್ಸೇ ಕಾರಣ ಅಂತ. ಒಂದು ಸಮಸ್ಯೆ ಬಂದಿದೆ ಅಂತ ಅಂದ್ಕೊಳ್ಳಿ, ಆ ಸಮಸ್ಯೆಯಿಂದ ಹೊರಗೆ ಬರಬೇಕಂತ ಏನು ಅನ್ನೋದು ನಿಮಗೆ ಅರ್ಥ ಮಾಡ್ಕೊಳ್ಳಲ್ಲ. ಮೊದಲನೇದು ಕಾರಣ, ಕಾರಣಗಳಲ್ಲಿ ಏನಂದರೆ ಮನಸ್ಸಂತ ಮನಸ್ಸಂತೂ ಬಂದು ಬಿಡುತ್ತೆ. ಆದರೆ ಮೂಲ ಕಾರಣ ಅಂದರೆ ಒಂದು ಭಯ.
ಕಾರಣ. ಇನ್ನೊಂದು ಚಿಂತೆ, ಇನ್ನೊಂದು ಶೋಕ, ಇನ್ನೊಂದು ಕ್ರೋಧ ಅಲ್ವಾ? ಇವೆಲ್ಲ ಏನು ಮಾಡ್ತವೆ ಅಂತಂದರೆ ಅಜ್ಞಾನದ ಅಂಧಕಾರದಲ್ಲಿ ನಿಮ್ಮನ್ನು ಮುಳುಗಿಸಿ ಆ ಕತ್ತಲೆಯಲ್ಲಿ ನಿಮ್ಮನ್ನು ಮುಳುಗಿಸ್ಬಿಡ್ತಾವೆ. ಏನೂ ಕಾಣೋ ಹಾಗೆ ಕಾಣೋದ ಹಾಗೆ ಮಾಡಿಬಿಡ್ತಾವೆ ಇವು ನಾಲ್ಕು. ಅರಿಷಡ್ ವರ್ಗಗಳಲ್ಲಿ ಮುಳುಗಿ ನೀವು ಸಾಯ್ತಾ ಇದ್ದೀರಾ, ಇವು ಕೂಡ ಕಾರಣ ಆಗ್ತಾ ಹೋಗ್ತವೆ. ಈ ನಾಲ್ಕರಲ್ಲಿ ಈ ಮುಖ್ಯವಾದ ಕಾರಣ ಏನು ಅಂದರೆ ಏನು ಅಂದರೆ ಚಿಂತೆ. ಚಿಂತೆಯಿಂದ ಶೋಕ ಆಗುತ್ತೆ. ಶೋಕ ಆಯಿತು, ಕಡಿಮೆ ಆಗಲಿಲ್ಲ ಅಂದರೆ ಯಾವಾಗಲೂ ಕ್ರೋಧ ಕ್ರೋಧ ತುಂಬಿರೋ ಮನುಷ್ಯನಿಂದ ಕೂಡಿರ್ತೀರ, ಯಾವಾಗಲೂ ಕ್ರೋಧದಿಂದ ಕೂತಿರ್ತೀರ ಅಲ್ವಾ? ಇದು ಯಾಕೆ ಮಾಡಬೇಕು ನೀವು? ನಮ್ಮ ayurveda ಶಾಸ್ತ್ರಗಳಿದೆಯಲ್ಲ, ಅದ್ಭುತವಾದಂಥ ಜ್ಞಾನ ಇದೆ. ಕಾಯಿಲೆಗೆ ಮುಖ್ಯವಾಗಿ ಕಾರಣ ಏನು ಅಂದರೆ ನೀವೇ ಆಗಿರ್ತೀರ. ನೋಡಿ, ಕೆಲವೊಬ್ಬರಿಗೆ ಏನಾಗಿರುತ್ತೆ ಅಂತಂದರೆ ನೀವು ನೋಡೇ ಅದನ್ನು ನೋಡಿಬಿಟ್ಟಿನೇ ಅಯ್ಯೋ ದೇವರೇ ಈ ಥರ ಆಗಬಾರ್ದು ಅಂತೀರ, ನಿಮ್ಮನ್ನು ನಿಮ್ಮನ್ನು ನೀವೇ ಅಂದ್ಕೊಳ್ತೀರ. ಕೆಲವೊಬ್ಬರಿಗೆ ಮಲಮೂತ್ರಗಳು ಕಿ ಅವರು ಮಲಗಿರುವ ಜಾಗದಲ್ಲೇ ಆಗ್ತಾ ಹೋಗುತ್ತೆ, ಕಣ್ಣು ಸರಿಯಾದ ರೀತಿಯಿಂದ ಕಾಣ್ತಾ ಇಲ್ಲ, ಮೊಣಕಾಲು ಸಮಸ್ಯೆ ಆಗ್ತಾ ಇದೆ, ತಾವು ಕಟ್ಟಿರುವ ಒಂದು ಮನೆಯ ಮೇಲ್ಛಾವಣಿಯ ಮೇಲೆ ಹೋಗೋಕ್ಕಾಗ್ತಾ ಇಲ್ಲ, ಮೇಲಿನ ವೇವ್ ನೋಡೋಣಪ್ಪ ಅಂತ ಅಂದರೂ ಆಗ್ತಾ ಇಲ್ಲ, ಹೋಗೋಕ್ಕಾಗಲ್ಲ. ಕಾರಣ ಏನು ಅಂತಂದರೆ ನೀವು ಮಾಡುವ ತಪ್ಪುಗಳಿಂದ ವಾತ ಪ್ರಕೋಪ ಜಾಸ್ತಿ ಪ್ರಮಾಣದಲ್ಲಿ ಆಗಿ ಆ ಕಾಲುಗಳು ಸಂಪೂರ್ಣವಾಗಿ ಸರ್ವನಾಶ ಆಗಿದೆ ಸ್ಥಿತಿ ಈ ರೀತಿ ಆಗ್ತಾ ಹೋಗುತ್ತೆ. ಮತ್ತು ನೀವು ಅಂದುಕೊಂಡಂತಹ ಆಹಾರ ವಿಹಾರಗಳು ಮಾಡೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ಕಾಲಿನ ಸಮಸ್ಯೆ ಇದೆ. ಕೆಲವೊಬ್ಬರಿಗೆ ಸಮಸ್ಯೆ ಗ್ಯಾಸಿನ ಸಮಸ್ಯೆ ಆಗ್ತಾ ಹೋಗುತ್ತೆ, ಭಾಳ ಸೌಂಡ್ ಇರ್ತವ, ಭಾಳ ಶಬ್ದ ಮಾಡ್ತಾರೆ ಜನರ ಜಂಗುಳಿಯಲ್ಲಿ, ಅವರೇ ಅವರಿಗೆ ನಾಚಿಕೆ ಆಗ್ತಾ ಹೋಗುತ್ತೆ, ಅಯ್ಯೋ ಏನಾಗ್ತಾ ಇದೆ ಅಂತ. ಇನ್ನು ಕೆಮ್ಮು, ಒಂದು ಹತ್ತು ಹದಿನೈದು ಜನರ ಜನ ಜಂಗುಳಿಯಲ್ಲಿ ನೀವು ಕೆಮ್ತಾ ಇದ್ದೀರ ಅಂದರೆ ನಿಮ್ಮ ನಿಮಗೆ ಇರಿಟೇಷನ್ ಇರಿಟೇಷನ್ ನಿಮಗಾಗುತ್ತೆ, ಅವ್ರಿಗಿಂತ ಜಾಸ್ತಿ ನಿಮಗಾಗುತ್ತೆ, ಕೆಮ್ಮೋರಿಗೆ ಆಗುತ್ತೆ, ಬೇರೆಯವ್ರಿಗೆ ಆಗಲ್ಲ, ತಲೆ ಇಟ್ಕೊಳ್ಳಿ. ಇದೆಲ್ಲ ಯಾಕಾಗ್ತಾ ಇದೆ ಅಂದರೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಇವೆಲ್ಲ ಸಮಸ್ಯೆಗಳಾಗ್ತಾ ಹೋಗ್ತವೆ ಅಂತ. ಅವರ ಆಹಾರ ಸರಿಯಾಗಿರಲ್ಲ, ವಿಹಾರ ಸರಿಯಾಗಿರೋದಿಲ್ಲ, ಅವರ ಆಚಾರಗಳು ಸರಿಯಾಗಿರೋದಿಲ್ಲ. ದಿನನಿತ್ಯ ಜೀವನದಲ್ಲಿ ಯಾರಾದರೂ ಹಳ್ಳಿಗಾಡಲ್ಲಿ ಯೋಗ ಮಾಡೋಕ್ಕೆ ಬನ್ನಿ ಅಂತ ಏನಾದರೂ ನಾವು ಏನಾದರೂ ಕಾರ್ಯಕ್ರಮ ಮಾಡಿದ್ವಿ ಅಂತಂದರೆ ಮೂಗು ಮುರಿತಾರೆ, ನಾವೇ ಹೊಲದಲ್ಲಿ ಬಹಳಷ್ಟು ಕೆಲಸ ಮಾಡ್ತೀವಿ, ನಮಗೆ ಯಾವ ಯೋಗ ಬೇಕು ಅಂತ. ಯೋಗ ಅಂತಂದರೆ ನಿಮಗೆ ಕೇವಲ ಕೈಕಾಲು ಮಣಿಸಿಬಿಟ್ಟು ಮೂಗಿನಿಂದ ಈ ಮೂಗಿನ ಶ್ವಾಸ ಬಿಡೋದು, ಮತ್ತು ಏನೋ ಒಂದು ಚಟ್ನಿ ಚೂರ್ಣ ತೊಗೊಂಡು ತಿಂದು ಬಿಡೋದು ಅಷ್ಟೇ ಅಲ್ಲ. ಯೋಗ ಅಂತಂದರೆ ನಿಮಗೆ ಜೀವನದ ಮೂಲ ಉದ್ದೇಶ ಏನು, ನೀವು ಯಾಕೆ ಬಂದಿದ್ರಿ ಅನ್ನೋದನ್ನು ಕಲಿಸ್ಕೊಡ್ತಾ ಹೋಗುತ್ತೆ. ಕೇವಲ ಸಮಸ್ಯೆಗಳನ್ನು ನಾವು ಯಾವ ರೀತಿಯಾಗಿ ದೊಡ್ಡದಾಗಿ ಮಾಡ್ತೀವಲ್ಲ, ಆ ಸಮಸ್ಯೆಗಳನ್ನು ನಾವು ಚಿಕ್ಕದಾಗಿ ಯಾಕೆ ನೋಡಲ್ಲ? ಕೇವಲ ನಾವು ಏನು ಮಾಡ್ತೀವಿ, ದೊಡ್ಡ ಸಮಸ್ಯೆಗಳನ್ನ ದೊಡ್ಡದು ಮಾಡ್ತೀವಿ, ದೊಡ್ಡದಾಗಿ ಮಾಡ್ತೀವಿ. ಸಮಸ್ಯೆಗಳು ಯಾವ ದೊಡ್ಡವಲ್ಲ, ನೀವು ದೊಡ್ಡವರು ಅನ್ನೋದನ್ನು ನೀವು ಮರೆತು ಹೋಗ್ಬಿಡ್ತೀರ. ಎಲ್ಲಿ? ಅಜ್ಞಾನದಿಂದ. ನೋಡಿ, ಹಳ್ಳಿಗಾಡ ಪ್ರದೇಶದಲ್ಲಿ ಅತಿ ಹೆಚ್ಚು ಹೊಲದಲ್ಲಿ ಕೆಲಸ ಮಾಡ್ತಾರಲ್ಲ, ಅವ್ರು ಆರೋಗ್ಯವಾಗಿದ್ದಾರೆ ಅಂತ ನೀವು ಅಂದ್ಕೊಳ್ಳೋ ಊಹೆನೂ ಮಾಡ್ಕೊಳಕ್ಕೆ ಹೋಗ್ಬೇಡಿ ನೀವು. ಏ ನಮಗೇನು ಬ್ಯಾನಿ ಅಂತ.
ಒಣಕಲ ಸಣ್ಣದಾಗಿ ಒಣಗೋಗ್ಬಿಟ್ಟಿದ್ದಾರೆ. ಯಾವುದೇ ಒಂದು ಹೊಲದಲ್ಲಿ ಅತಿ ಹೆಚ್ಚು ಕೆಲಸ ಮಾಡ್ತಾನಲ್ಲ ಆ ರೈತ, ರೈತ ಹೆಂಗಿರಬೇಕು ಅಂತಂದರೆ ಮೊದಲಿನ ರೈತರು ನೋಡ್ ನೋಡಿರ್ಬೋದು ನೀವು, ಅವ್ರಿಗೆ ಯಾವ ರೀತಿ ಕಣ್ಣು ಕಾಣ್ತಾ ಇದ್ವು ಅಂತ. ಈಗಿನ ರೈತರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಮೊದಲಿನ ರೈತರು ಹೆಂಗಿದ್ರು ಅಂದರೆ ಅದ್ಭುತವಾದ ಶಕ್ತಿ, ಅವ್ರ ಊಟ, ಅವರ ಆಚಾರ, ಅವರ ವಿಚಾರ, ಅವರ ಪ್ರೇಮ, ಸಹಬಾಳ್ವೆ, ಹಾಂ ಅವೆಲ್ಲ ಹೆಂಗಿದ್ದು ಅಂದರೆ ಮನದಲ್ಲಿ ಅದ್ಭುತವಾದ ಹೂವಿನ ಹಾರಂಥ ಮನಸ್ಸು, ಅದ್ಭುತ ಚೆನ್ನಾಗಿದ್ರು ಆಗಿನ. ಈಗೇನು ಮಾಡ್ತಿದ್ದಾರೆ, ಈಗ ಅತಿ ಹೆಚ್ಚು ಕೆಲಸ ಮಾಡಿದಾಗ ಏನಾಗ್ತದೆ, ದೇಹದಲ್ಲಿ ಪ್ರಕೋಪ, ವಾತ ಪ್ರಕೋಪ ಆಗುತ್ತೆ, ಆ ವೆರಿಕೋಸ್ ವೇನ್ಸ್ ಅಂತ ಸಮಸ್ಯೆ ಆಗ್ತಾ ಆಗುತ್ತೆ. ಹೊಲದಲ್ಲಿ ಅತಿ ಹೆಚ್ಚು ನಿಂತು ಕೆಲಸ ಮಾಡೋರಿಗೆ ಭಾಳ ಸಮಸ್ಯೆಗಳಿದ್ದಾವೆ. ಮೊಳಕಾಲು ಸಮಸ್ಯೆ ಆಗ್ತಾ ಹೋಗುತ್ತೆ, ದೇಹ ಎಲ್ಲ ಒಣಗಿ ಬೆನ್ನು ನೋವು ಬಂದಿದೆ ಈಗ ಅವರಿಗೆ, ಕತ್ತು ನೋವು, ಬೆನ್ನು ನೋವು ಇವೆಲ್ಲ ಆಗ್ತಾ ಹೋಗ್ತವೆ. ಶಕ್ತಿ ಇರೋದಿಲ್ಲ, ಅತಿ ಹೆಚ್ಚು ಮಾತಾಡೋಕ್ಕೂ ಬರ ಬರೋದಿಲ್ಲ ಅವರಿಗೆ. ಯಾಕೆ ಅಂತಂದರೆ ಅತಿ ಹೆಚ್ಚು ಕೆಲಸ ಮಾಡ್ತಾರೆ, ಆದರೆ ಏನು ತಿನ್ನಬೇಕು ಅಂತ ಗೊತ್ತಿಲ್ಲ. ಅದೇ ಪ ಮೊದಲು ಗೊತ್ತಿತ್ತು ಅವರಿಗೆ ಯಾವ ರೀತಿ ತಿನ್ನಬೇಕು. ಜೋಳದ ಅನ್ನ ಆಗಿರಬಹುದು, ಕೆಂಪಕ್ಕಿ ಅನ್ನ ಆಗಿರಬಹುದು, ಹೆಸರುಬೇಳೆಯ ಸಾರಾಗಿರ್ಬೋದು. ಇವತ್ತು ಹೆಸರುಬೇಳೆ ಸಾರು ಬಗ್ಗೆ ಭಾಳ ಜನ ಗೊತ್ತಿಲ್ಲ, ಅಮೃತ ಇದ್ದಂಗೆ ಹೆಸರುಬೇಳೆ ಸಾರು ಸಾರು ಅವರಿಗೆಲ್ಲ ಗೊತ್ತಿತ್ತು. ಚೆನ್ನಾಗಿ ಊಟ ಮಾಡ್ತಾಯಿದ್ರು, ಸಜ್ಜೆ ಕಿಚಡಿ, ಸಜ್ಜೆ ರೊಟ್ಟೆ ಅವೆಲ್ಲ ತಿಂತಾ ಇದ್ರು. ಕಾಲಕ್ಕೆ ಋತುವಿನ ಅನುಸಾರ ಹಿತಬುಕ್ ಮಿತಬುಕ್ ಋತುಬುಕ್ ಇವೆಲ್ಲ ಮರೆತು ಮರೆತೆ ಹೋಗಿದ್ರಿಂದನೇ ಕಾಯಿಲೆಗೆ ಕಾರಣ ಆಗ್ತಾ ಇದ್ದಾವೆ. ಹಿತವಾಗಿ ತಿನ್ನೋದು, ಋತು ಅನುಸಾರವಾಗಿ ತಿನ್ನೋದು, ಮಿತವಾಗಿ ತಿನ್ನೋದು ಎಷ್ಟು ಅದ್ಭುತವಾಗಿದೆ ಅಲ್ಲ. ಇವೆಲ್ಲ ಮಾಡ್ತಾಯಿದ್ರು ನಮ್ಮ ಪೂರ್ವಜರು. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ನೋಡಿರ್ಬೋದು, ಬಹಳ ಸಮಸ್ಯೆ ಆಗ್ತಾ ಹೋಗುತ್ತೆ ಎಲ್ಲರಿಗೂ, ಎಲ್ಲರ ಜೀವನದಲ್ಲಿ. ಅದು ಹಳ್ಳಿಗಾಡಿರ್ಬೋದು, ಸಿಟಿಯಲ್ಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ನಗರ ಪ್ರದೇಶ ಆಗಿರ್ಬೋದು, ಎಲ್ರಿಗೂ ಸಮಸ್ಯೆ. ಮಾನಸಿಕ ಸಮಸ್ಯೆ ಆಗಿರ್ಬೋದು, ದೈಹಿಕ ಸಮಸ್ಯೆ ಆಗಿರ್ಬೋದು, ಸಾಮಾಜಿಕ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು. ಈ ಎಲ್ಲ ಸಮಸ್ಯೆಗೆ ಮೂಲ ಕಾರಣವೂ ನೀವೇ ಆಗಿರ್ತೀರ. ಅದಕ್ಕೆ ಇವೆಲ್ಲ ಸಮಸ್ಯೆಗಳಿಗೆ ಹೊರಗೆ ಬರಬೇಕು ಅಂತಲೇ ಐದು ಹತ್ತು ಸಾವಿರ ವರ್ಷಗಳ ಹಿಂದೆಯೇ ನಮ್ಮ ಪೂರ್ವಜರು ಭವಿಷ್ಯ ನೋಡಿದರೆ ಅವರಿಗೆ ಭೂತ, ಭವಿಷ್ಯ, ವರ್ತಮಾನ ಕಾಲಗಳು ಮೂರರ ಜ್ಞಾನ ಇತ್ತು ಅವರಿಗೆ. ಆ ಮೂರು ಜ್ಞಾನದ ಪ್ರಕಾರವಾಗಿಯೇ ಮುಂಬರೋ ದಿನಗಳಲ್ಲಿ ಒಬ್ಬ ಆ ವ್ಯಕ್ತಿ ಯಾವ ರೀತಿ ಇರ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತಿದ್ರು. ಅದಕ್ಕೆ ಕಾರಣಕ್ಕಾಗಿಯೇ ಆ ಪತಂಜಲಿ ಮಹರ್ಷಿಗಳು ಏನು ಮಾಡಿದ್ರು ಅಂತಂದರೆ ಅಷ್ಟಾಂಗ ಯೋಗವನ್ನು ತಂದರು. ಅದರಲ್ಲೇ ಆದಿಗುರು ಶಂಕರಾಚಾರ್ಯರು ಕೂಡ, ಭಗವಂತ ಶಂಕರಾಚಾರ್ಯ ಅವರೂ ಕೂಡ ಅದ್ಭುತವಾದಂತಹ ಒಂದು ಜ್ಞಾನವನ್ನು ಕೊಟ್ಟರು. ಆ ಜ್ಞಾನ, ಈ ayurveda ಜ್ಞಾನ, ಈ ಯೋಗ ಜ್ಞಾನ ಇವೆಲ್ಲ ಕೊಟ್ಟರು. ಅವೆಲ್ಲ ತೊಗೊಂಡಿವೆ ಅಂತಂದರೆ ನಾವು ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ದೈಹಿಕವಾಗಿ ಅದ್ಭುತವಾದಂತಹ ಒಂದು ಜ್ಞಾನವನ್ನು ಪಡ್ಕೊಳ್ತೀವಿ. ಅಲ್ಲಿವರೆಗೂ ಸಾಧ್ಯನೇ ಇಲ್ಲ, ಅಲ್ಲಿವರೆಗೂ ಏನಿಲ್ಲ. ನೀವು ಬರೀ ಮಲಮೂತ್ರದ ಕುಂಡದಲ್ಲಿನೇ ಬಿದ್ದು ಅಲ್ಲೇ ನೆಗೆದು ಬಿಡೋದು ಖಂಡಿತ ಶಾಶ್ವತ ಸುಖ ಅಲ್ಲೇ ಕಾಣ್ತೀರ ನೀವು. ಅದನ್ನು ಬಿಟ್ಟು ಹೊರಗಡೆ ಬರಬೇಕು ಅಂತಂದರೆ ನೀವು ದಿನನಿತ್ಯ ಜೀವನದಲ್ಲಿ ನಲವತ್ತು ನಿಮಿಷಗಳ ಕಾಲ ಅಥವಾ ಅರವತ್ತು ನಿಮಿಷಗಳ ಕಾಲ ನೀವು ಸತತವಾಗಿ ನಿಮ್ಮ ದೈಹಿಕ ಕಸರತ್ತನ್ನು ಮಾಡ್ತಾ ಹೋಗಿ. ಯಾಕೆ ಅಂದರೆ ದೇಹದಲ್ಲಿ ಏನಿರ್ತೇವೆ ಅಂತಂದರೆ ಬ್ಲಾಕೇಜ್ ಅತಿ ಹೆಚ್ಚಾಗಿದೆ.
ಬ್ಲಾಕೇಜ್ ಹೆಚ್ಚಾಗಿರೋದ್ರಿಂದ ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ ಅಂತ ಹೇಳ್ತಾರೆ. ಅದಕ್ಕೆ ಈ ಬ್ರಹ್ಮಾಂಡದಲ್ಲಿ ಏನು ತಾ ಶಕ್ತಿ ಇದೆಯಲ್ಲ ಅದೆಲ್ಲ ಪಿಂಡದಲ್ಲಿದೆ, ನಮ್ಮ ಶರೀರದಲ್ಲಿದೆ ಅಂತ ಅದನ್ನು ನಾವು ಜಾಗೃತ ಮಾಡ್ಕೊಳ್ಳಲ್ಲ. ಯಾಕೆ ಅಂದರೆ ಅಜ್ಞಾನದ ಅಂಧಕಾರದಲ್ಲಿ ಬಿದ್ದು ನಾವು ಅದನ್ನು ಮರಿತಾ ಇದ್ದೀವಿ. ಇದನ್ನೆಲ್ಲ ಎಲ್ಲಿದೆ ಅಂತಂದರೆ ನಮ್ಮ ಶಾಸ್ತ್ರದಲ್ಲಿ ಇದೆ. ಆ ಶಾಸ್ತ್ರದಲ್ಲಿ ಇಷ್ಟು ಅದ್ಭುತವಾದ ಜ್ಞಾನ ಇದೆ ಅಂದರೆ ನಿಮಗೆ ಗೊತ್ತಿಲ್ಲ ಬಹಳ ಜನರಿಗೆ. ಇನ್ನೂ ಇಲ್ಲಿವರೆಗೂ ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಲಕ್ಷ್ಮೀ ದೇವತೆಗಳು, ಅಷ್ಟಲಕ್ಷ್ಮಿಗಳು, ಒಂದು ಅಷ್ಟಲಕ್ಷ್ಮಿ ಅಂತ ಕೇಳ್ತೀರ, ಅದು ಒಂದು ಅದ್ಭುತವಾದಂಥ ವೈಜ್ಞಾನಿಕ ತಳದ ಮೇಲೆ ನಿಂತಿರ್ತಕ್ಕಂಥದ್ದು. ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಅದ್ಭುತವಾದಂಥ ಜ್ಞಾನ ಅದು ದೇವಾನು ದೇವತೆಗಳು ಕೊಟ್ಟಿರ್ತಕ್ಕಂಥದ್ದು. ಆ ತಾಯಿ, ಆ ಶಕ್ತಿ ಮಾತೆ ನೋಡಿ, ಆ ಅಷ್ಟಲಕ್ಷ್ಮಿಗಳು ಎಲ್ಲಿರ್ತಾರೆ ಗೊತ್ತಾ ನಿಮಗೆ? ಏನಾದರೂ ಗೊತ್ತಂದರೆ ಅದು ಆ ಮುಂದಿನ ವಿಡಿಯೋಗಳಲ್ಲಿ ಅದ್ಭುತವಾಗಿ ಅದರ ಬಗ್ಗೆ ನಾನು ಹೇಳ್ತೀನಿ ನಿಮ್ಮನ್ನು. ಸತ್ಯ ಸನಾತನದ ಮೇಲೆ ಆಧಾರದ ಮೇಲೆ ವೈಜ್ಞಾನಿಕ ತಳಹದಿಯ ಮೇಲೆ ನಿಂತಿರ್ತಕ್ಕಂಥ ಒಂದು ಅದ್ಭುತ ಜ್ಞಾನ ಈ ಅಷ್ಟಲಕ್ಷ್ಮಿ ವಿಜ್ಞಾನ. ಯಾಕೆ ಅಂತಂದರೆ ಎಲ್ಲವೂ ನಮ್ಮ ಹತ್ರನೇ ಇದೆ, ಎಲ್ಲ ಹೊರಗಡೆ ಹೋಗೋಕ್ಕಿಲ್ಲ. ನಿಮಗೆ ಉದ್ದಿನ ಉದ್ದಿನ ಕಡ್ಡಿ ಹಚ್ಬಿಟ್ಟು ಯಾವನೋ ಒಬ್ಬ ಯಾರ್ಯಾರೋ ಅಂತಂತ ಕೆಟ್ಟ ಕೆಟ್ಟ ವಿಚಾರಗಳನ್ನು ಹೇಳ್ತಾ ಇರ್ತಾರೆ ಲಕ್ಷ್ಮಿ ಬಗ್ಗೆ ಹಾಗೆ ಹೀಗೆ ಅಂತ. ಏನೂ ಗೊತ್ತಿಲ್ಲ ಮುಟ್ಟಾಳರ ಹತ್ರ ಮಾತಾಡ್ತಾ ಇರ್ತಾರೆ. ಅವ್ರ ಹೆಸರು ತೊಗೊಳ್ಬಾರ್ದು ನಾವು, ಬಾಯಿ ಹೊಲಸಾಗಿರ್ಬೋದು. ಸೊ ನಾವು ಯಾಕೆಂದರೆ ಅಷ್ಟಲಕ್ಷ್ಮಿಗಳಿಗೆ ನಾನು ಉದಾಹರಣೆ ಕೊಡ್ತೀನಿ ಎರಡು ಲಕ್ಷ ಎರಡು ಲಕ್ಷ್ಮೀ ಮಾತೆಯರ ಬಗ್ಗೆ. ಒಂದು ಆರೋಗ್ಯ ಲಕ್ಷ್ಮಿ ಅಂತ. ಯಾವಾಗ ಆರೋಗ್ಯ ಲಕ್ಷ್ಮಿ ಅಂದರೆ ನಮ್ಮಲ್ಲಿ ನಮ್ಮಲ್ಲಿರ್ತಕ್ಕಂಥ ಆರೋಗ್ಯ ಲಕ್ಷ್ಮಿ, ಆ ಮಾತೆ ಆಶೀರ್ವಾದ, ಆ ಶಕ್ತಿ ಮಾತೆಯ ಆಶೀರ್ವಾದ ಮೇಲೆ ಇತ್ತು ಅಂದರೆ ಆರೋಗ್ಯ ಅದ್ಭುತವಾಗಿರುತ್ತೆ ಅಲ್ವಾ? ಧನಲಕ್ಷ್ಮಿ, ಇನ್ನು ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ ಮತ್ತು ಧಾನ್ಯಲಕ್ಷ್ಮಿ ಎರಡು ಬೇರೆ ಬೇರೆ ಆಗಿದ್ದಾವೆ. ಅರ್ಥ ಆಯ್ತಾ ನಿಮಗೆ? ಎಲ್ಲ ವೈಜ್ಞಾನಿಕ ತಳಹದಿ ಮೇಲೆ ಧಾನ್ಯಲಕ್ಷ್ಮಿ ಪಡಿಬೇಕಿತ್ತು ಅಂದರೆ ನಾವು ಹೊಲದಲ್ಲಿ ಅದ್ಭುತವಾದಂಥ ಒಂದು ಪರಿಶ್ರಮದಿಂದ ಮನಸ್ಸಿನಿಂದ ಕೆಲಸ ಮಾಡಬೇಕು. ಧನಲಕ್ಷ್ಮಿ ಕೂಡ ಹಾಗೆ ಪರಿಶ್ರಮನೇ ಅಲ್ವಾ? ಈ ಆರೋಗ್ಯ ಲಕ್ಷ್ಮಿ ಇದು ಕೂಡ ಪರಿಶ್ರಮ. ಪರಿಶ್ರಮ ಲಕ್ಷ್ಯ ಬಿಟ್ಟು ಲಕ್ಷ್ಯ ಬಿಟ್ಟು ಏಕಾಗ್ರತೆಯಿಂದ ನಾವೇನೆಲ್ಲ ಕೆಲಸ ಮಾಡ್ತೀವಲ್ಲ, ಆ ಮಾಡಿದಾಗ ಆ ತಾಯಿ, ಆ ಜಗನ್ಮಾತೆ ನಮ್ಮನ್ನು ಒಲಿತಾಳೆ. ಅದು ಆರೋಗ್ಯ ಲಕ್ಷ್ಮಿ, ಅದು ಆರೋಗ್ಯ ಪಡಿತೀವಿ ನಾವು. ಇದೆಲ್ಲ ತಿಳಿದೇ ಶಾಸ್ತ್ರದ ಜ್ಞಾನ ಇಲ್ಲದ ಇಲ್ಲದೇ ಇದ್ದ ಕಾರಣಕ್ಕಾಗಿ ಅವಾಚ್ಯ ಶಬ್ದಗಳು ಬೇರೆ ಬೇರೆ ಹೇಳ್ತಾರೆ, ಏನೇನೋ ಹೇಳ್ತಾರೆ. ಅಂಥವ್ರನ್ನ ಎದರಚ್ಚ ಹೊಡಿಬೇಕು ಅಂದ್ರೆ ಗೊತ್ತಾಗ್ತಾ ಇಲ್ಲ. ಬೇಡ, ಗೊತ್ತಿತ್ತು ಅಂದರೆ ಮಾತಾಡಲಿ, ಗೊತ್ತಿಲ್ಲದೇ ಮಾತಾಡ್ತಾರಲ್ಲ ಅವ್ರನ್ನ ಅವಕಾಶ ಕೊಡಬಾರ್ದು. ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ, ನಮ್ಮ ಶಾಸ್ತ್ರದಲ್ಲಿ ಏನೇ ಒಂದು ಇದೆ ಅಂದರೆ ಮೊದಲು ಮ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಶಾಸ್ತ್ರದ ಜ್ಞಾನವನ್ನು ಕೊಡುವಂಥ ಪ್ರಯತ್ನ ಮಾಡಿ. ಇವೆಲ್ಲ ಸಮಸ್ಯೆ ಬರೋದಿಲ್ಲ ನಿಮಗೆ ಮುಂಬರೋ ದಿನಗಳಲ್ಲಿ. ಅವು ಯಾವ ರೀತಿಯಾಗಿವೆ ಅಂತಂದರೆ ಮಿಷಿನರಿ ಇದೆಲ್ಲ ಆ ಥರ ಆಗ್ತಾ ಇದ್ದಾವೆ. ಅದ್ರ ಪಾಡಿಗೆ ಮಕ್ಕಳ ಪಾಡಿಗೆ ಮಕ್ಕಳು ಇರ್ತಾವೆ, ಅದ್ರ ಪಾಡಿಗೆ ಮೊಬೈಲಲ್ಲಿ ಬ್ಯುಸಿಯಾಗಿರ್ತಾವೆ, ತಾಯಿ ತಂದೆಗಳು ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ, ಅವ್ರ ಸಂಸ್ಕಾರ ಇಲ್ಲ, ಏನೂ ಇಲ್ಲ. ಕೆಲವೇ ದಿನಗಳಲ್ಲಿ ದೊಡ್ಡವರು ಹಿರಿಯರಾಗಿರ್ತಕ್ಕಂಥ ಮನೆಯಲ್ಲಿ ಅವರು ಮ ಮಲ್ಕೊಂಡಲ್ಲೇ ಮಲಮೂತ್ರಗಳು ವಿಸರ್ಜನೆ ಮಾಡ್ತಾ ಇರ್ತಾರೆ. ಇವು ಮಕ್ಕಳು ನೋಡಿ ನೋಡಿದಾಗ ಅವಕ್ಕೂ ಬೇಸರ ಆಗಿಬಿಟ್ಟು ಇವು ಎಲ್ಲೋ ಇಟ್ಟು ಅನಾಥಾಶ್ರಮದಾಗ ಹೋಗಿ ಇಟ್ಟು ಬಿಡ್ತಾವೆ ಅಷ್ಟೇ.
ಹೀಗಾಗ್ತಾ ಇದೆ. ಇವೆಲ್ಲ ಅನಾಥಾಶ್ರಮ ನಮ್ಮ ಶಾಸ್ತ್ರದಲ್ಲಿ ಎಲ್ಲೂ ಇಲ್ಲ, ಅನಾಥಾಶ್ರಮನೇ ಇಲ್ಲ ನಮ್ಮಲ್ಲಿ. ಅದಕ್ಕೋಸ್ಕರ ಈ ಸಮಸ್ಯೆನೇ ಬರಬಾರ್ದು ಅಂತಂದರೆ ಇನ್ನೂ ಒಂದು ಅರವತ್ತೈದು ಎಪ್ಪತ್ತೈದು ನಡೆಯೋಕ್ಕಾಗಲ್ಲ, ಬಾಯಿಯಿಂದ ವಾಸನೆ ಬರುತ್ತೆ, ಉಗಿಳು, ಭಾಳಷ್ಟು ಕಫ ಸಮಸ್ಯೆ, ಕ್ಯಾಕರ್ಸ್ ಉಗುಳೋದಾಗಿರ್ಬೋದು, ಕೆಮ್ಮು, ಎದೆಯಲ್ಲಿ ಸೌಂಡ್ ಬರೋದಾಗಿರ್ಬೋದು, ಮಲಮೂತ್ರಗಳು ಸಮಸ್ಯೆ ಆಗ ಆಗಿರ್ಬೋದು. ಇವೆಲ್ಲ ನೋಡಿಬಿಟ್ಟು ಇತ್ತೀಚಿನ ದಿನಗಳಲ್ಲಿ ಯಾರಿಗೂ ಆಗ್ತಾ ಇಲ್ಲ. ಅದನ್ನು ಯಾವಾಗ ಯಾವಾಗ ಅವರನ್ನು ಹೊರಗಡೆ ಯಾವ ರೀತಿ ಕಚರ ಹೊರಗಡೆ ಹಾಕಬೇಕಿಲ್ಲ, ಆ ಥರನೇ ತಂದೆ ತಾಯಿಗಳನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರು ಇದ್ದರು ಅಂದರೆ ಇದ್ದರು ಅಂದರೆ ಇದು ಈ ಕ್ಷಣದಿಂದಲೇ ನೀವು ವಿಡಿಯೋ ನೋಡಿದ ತಕ್ಷಣವೇ ಮೊದಲು ಶಾಸ್ತ್ರಜ್ಞಾನ ಕೊಡೋಕ್ಕೆ ಮಕ್ಕಳನ್ನು ಪ್ರಾರಂಭ ಮಾಡಿ. ಯೋಗದ ಮತ್ತು ayurveda ಊಟೋಪಚಾರ ಆಚಾರ ವಿಚಾರದ ಬಗ್ಗೆ ಹಿತಬುಕ್ ಮಿತಬುಕ್ ಋತಬುಕ್ ಇದರ ಇದನ್ನು ನೀವು ನಿಮ್ಮ ಮನೆಯಲ್ಲಿ ತಿಳಿಸ್ತಾ ಹೋಗಿ. ತಿಳಿಸಿ, ನಿಮ್ಮ ಪ್ರಯತ್ನ ಪಟ್ಟು ನೀವು ತಿಳಿಸಿ, ಕೇಳೋಂಗಿಲ್ಲ ಅವ್ರ ಮನೆಯಲ್ಲಿ ಯಾರು ಕೂಡ. ನೀವೆಲ್ಲ ನನಗೆ ಗೊತ್ತು, ಭಾಳ ಜನ ಹಳ್ಳಿ ಜನ ಆಗಿರ್ಬೋದು, ಸಿಟಿಯಲ್ಲಿ ಆಗಿರ್ಬೋದು, ಎಲ್ಲರೂ ತನ್ನ ತಂದೆ ತಾಯಿಗಳನ್ನ ಭಾಳಷ್ಟು ಪ್ರೀತಿಸ್ತಾರೆ, ಮನಸ್ಸಿನಿಂದಲೇ ಪ್ರೀತಿಸ್ತಾರೆ. ಆದರೆ ಅವ್ರ ತಂದೆ ತಾಯಿಗಳು ಕೇಳೋಂಗಿಲ್ಲ. ನನ್ನ ಮಗ ಚೆನ್ನಾಗಿದ್ರೆ ಸಾಕು, ನನ್ನ ಮಗಳು ಚೆನ್ನಾಗಿದ್ರೆ ಸಾಕು ಅನ್ನೋ ಒಂದು ಗೂಜಿಗೆ ಹೋಗ್ತಾವೆ. ಅವ್ರಿಗೆ ಗೊತ್ತಿಲ್ಲ ತಂದೆ ತಾಯಿಗಳಿಗೆ ಏನು ಅಂದರೆ, ನಾನು ಚೆನ್ನಾಗಿದ್ದೆ ಅಂದರೆ ನನ್ನ ಮಗ ಚಿಂತೆ ಮಾಡಲ್ಲ, ನನ್ನ ಮಗಳು ಚಿಂತೆ ಮಾಡಲ್ಲ ಅಂಥೇಳಿ. ಮೊದಲು ಇದು ಗೊತ್ತಾಗಬೇಕು ಅವರಿಗೆ. ಅದಕ್ಕೋಸ್ಕರ ತಂದೆ ತಾಯಿ ಚೆನ್ನಾಗಿದ್ದರು, ನೀವು ಹಿರಿಯರು ಕೂಡ ನೀವು ಗಮನ ಇಟ್ಟು ಕೇಳಿ, ನೀವು ಚೆನ್ನಾಗಿರಿ. ನೀವು ಚೆನ್ನಾಗಿದ್ದಾಗ ನಿಮ್ಮ ಮಕ್ಕಳಿಗೆ ಆನೆ ಬಲ ಬಂದಂಗೆ ಇರುತ್ತೆ. ಎಲ್ಲ ಮಕ್ಕಳು ಅದೇ ರೀತಿ ಹೊರಗಡೆ ಇರೋ ಇರಲ್ಲ, ಅನಾಥಾಶ್ರಮ ಕಳಿಸೋ ಇರಲ್ಲ, ಅವೆಲ್ಲ ವೇಸ್ಟ್ ಫೆಲೋಸ್, ಅವರ ಎಲ್ಲ ಅದೇ ಒಂದೇ ಆಗಿರಲ್ಲ. ಭಾಳ ಜನ ಇನ್ನೂ ಇದ್ದಾರೆ ತಂದೆ ತಾಯಿ ಬಗ್ಗೆ ಕಾಳಜಿ ಕೊಡೋರು. ಅವ್ರಿಗೆ ಹೇಳ್ತಾ ಇದ್ದೀನಿ ಮತ್ತು ತಂದೆ ತಾಯಿಗಳಿಗೂ ಹೇಳ್ತಾ ಇದ್ದೀನಿ, ನೀವು ಆರೋಗ್ಯವಾಗಿದ್ರಿ ಅಂತಂದರೆ, ಸದೃಢವಾಗಿದ್ರಿ ಅಂದರೆ ನಿಮ್ಮ ಮಕ್ಕಳು ಆ ಹುಲಿಯಂತೆ ಸಿಟಿ ಒಳಗೆ ಹೋಗಿ ಕೆಲಸ ಮಾಡ್ತಿರ್ತಾವೆ. ಈ ಕಡೆ ಚಿಂತೆನೇ ಮಾಡೋಂಗಿಲ್ಲ, ನಮ್ಮ ಅಪ್ಪ ಪೂರಿಗ್ಲೇ ಹುಲಿ ಇದ್ದಂಗೆನ, ಏನು ಟೆನ್ಷನ್ ಇಲ್ಲ. ಅದಕ್ಕೆ ದಯವಿಟ್ಟು ನೀವು ಕೂಡ ಜರ ಸ್ವಲ್ಪ ಹಿರಿಯರಿಗೆ ಹೇಳ್ತಾ ಇದ್ದೀನಿ, ನೀವು ದಿನನಿತ್ಯ ಜೀವನದಲ್ಲಿ ನೀವು ಪ್ರಾಣಾಯಾಮ ಮತ್ತು ಆಸನಗಳನ್ನು ಮಾಡ್ತಾ ಹೋಗಿ, ಅಭ್ಯಂಗ, ಆಯಿಲ್ ಮಸಾಜ್ ಆಗಿರಬಹುದು, ಇವೆಲ್ಲ ಮಾಡ್ತಾ ಹೋಗಿ. ಈ ರೀತಿ ಮಾಡ್ತಾ ಹೋದಾಗ ಏನಾಗುತ್ತೆ ಅಂತಂದರೆ ಎಲ್ಲ ಸಮಸ್ಯೆನೂ ದೂರ ಆಗ್ತಾ ಹೋಗ್ತವೆ. ನೀವು ಸದೃಢವಾಗಿರ್ತೀರ, ನಿಮ್ಗೆ ಯಾವ ಸಮಸ್ಯೆನೂ ಬರಲ್ಲ ರೀ. ನಿಮ್ಮ ಕೈಯಾರ ನೀವೇ ಅಡುಗೆ ಮಾಡ್ಬೋದು. ಅಡಿಕೆ ಇರ್ತಲ್ಲ, ಅಡಿಕೆ, ಅದು ಅಡಿಕೆ ಅದು ಅಡಿಕೆ ಒಡೆಯುವಂಥ ಒಂದು ನಾವು ಬಳಸ್ತೀವಲ್ಲ ಅದು, ಅದನ್ನು ಕೂಡ ಬಳಸೋ ಹಾಗಿಲ್ಲ, ನೀವು ಹಲ್ಲಿಂದಲೇ ಹೊಡಿತೀರ. ಹಿರಿಯರಿಗೆ ಹೇಳ್ತಾ ಇದ್ದೀನಿ ಮಾತು. ಯಾವಾಗ ಅಂತಂದರೆ ಹಲ್ಲಿನ ಬಗ್ಗೆ ಆರೋಗ್ಯವಾಗಿರ್ಬೋದು, ಎಣ್ಣೆಯ ಮಸಾಜ್ ಆಗಿರ್ಬೋದು, ಹಲ್ಲಿಂದು ಬಾಡಿ ತುಂಬ ಮಸಾಜ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಮಾಡ್ತಾ ಹೋಗಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಆರೋಗ್ಯ ಮೇಲೆ ಪರಿಣಾಮ ಬೀರುತ್ತಾರೆ. ನೀವು ನೂರು ವರ್ಷ ಎಲ್ಲಿವರೆಗೂ ಜೀವಂತವಾಗಿರ್ತಾರೆ ಅಲ್ಲಿವರೆಗೂ ನಿಮಗೆ ಮಲಮೂತ್ರದ ಸಮಸ್ಯೆ ಆಗೋದಿಲ್ಲ. ಬಾರ್ ಬಾರ್ ಯಾಕೆ ಹೇಳ್ತಾ ಇದ್ದೇನೆ, ಬಹಳ ಜನರ ಜೊತೆ ಆಗಿದೆ ಇದು. ಅದು ಆಗಬಾರ್ದು ಅಂತ ಅಂದರೆ ನೀವು ಇದನ್ನು ಖಂಡಿತವಾಗಿ ಮಾಡಿ. ನಿಮ್ಮ ಮಕ್ಕಳ ಮೇಲೆ ನೀವೇನು ಮೋಹಿತ ಅತಿ ಹೆಚ್ಚು ಪ್ರೀತಿ ಏನು ಇದೆ ಅಲ್ಲ, ಅದು ಇರಲಿ, ಆದರೆ ಅದಕ್ಕಿಂತಲೂ ಹೆಚ್ಚಿನ ಪ್ರೀತಿ ನಿಮ್ಮ ಮೇಲೆ ನಿಮಗೆ ಇಟ್ಕೊಂಡ್ರೆ ಅದಕ್ಕಿಂತ ಹತ್ತು ನೂರು ಪಟ್ಟು ನಿಮ್ಮ ಮಕ್ಕಳು ಸ್ಟ್ರಾಂಗ್ ಆಗಿರ್ತಾರೆ. ಚಿಂತೆ ಬಿಟ್ಕೊಡ್ತಾರೆ, ಅಪ್ಪನಿಗೆ ಆರಾಮಿಲ್ಲಪ್ಪ ಅದು ಚಿಂತೆ ಮಾಡೋದು ದೊಡ್ಡ ಸಮಸ್ಯೆ.
ನೀವು ಮಕ್ಕಳು ಮಕ್ಕಳು ಕೂಡ ಈ ಕಿರಿಯರಿದ್ರಲ್ಲ ನಿಮ್ಗಳು, ನಿಮ್ಮನ್ನೇ ಹೇಳ್ತಾ ಇದ್ದೀನಿ, ನಿಮ್ಮ ಆರೋಗ್ಯವನ್ನು ನೀವು ಸರಿಯಾದ ರೀತಿಯಿಂದ ಕಾಪಾಡಿಕೊಳ್ಳಿ. ಬರೀ ಜೀವನದಲ್ಲಿ ಬರೀ ಕೆಲಸ ಕೆಲಸ ಅಂತ ಅಲ್ಲೇ ಸಮಸ್ಯೆ ಅನಿವಾರ್ಯ ಇದೆಯಲ್ಲ, ಮಾಡಲೇಬೇಕಾಗ್ತದೆ. ಆದರೂ ಕೂಡ ನೀವು ಕೆಲಸ ಮಾಡ್ತಾಯಿದ್ದೀರಾ, ನಿಮಗೋಸ್ಕರ ಮಾಡ್ತಾಯಿದ್ದೀರಾ, ನಿಮ್ಮ ತಂದೆ ತಾಯಿಗಳಿಗೋಸ್ಕರ ಮಾಡ್ತಾಯಿದ್ದೀರಾ, ಆದರೂ ಕೂಡ ಆರೋಗ್ಯವನ್ನು ಕಾಪಾಡಿಕೊಂಡು ಹಿಡ್ಕೊಂಡು ಕೆಲಸ ಮಾಡಿ. ಹಾಗೆ ಮಾಡಿದ್ರಿ ಅಂತಂದರೆ ಒಂದು ಅದ್ಭುತವಾದಂಥ ಜ್ಞಾನನೇ ಬರುತ್ತೆ. ಏನೋ ಒಂದು ತಲೆಯಲ್ಲಿ ಏನೋ ಒಂದು ಹೊಸದೊಂದು ಹುರುಪು, ಏನೋ ಒಂದು ಆನಂದ, ಏನೋ ಒಂದು ಶಕ್ತಿ ಮನೆಯಲ್ಲಿ ಮೈಲಿ ರೋಮಾಂಚನವಾಗಿರುತ್ತೆ ದಿನಾಲೂ ಮಾಡೋದ್ರಿಂದ. ಪೂರ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೀವು ಎರಡು ಗಂಟೆಗಳ ಕಾಲ ನಿಮ್ಮ ಆರೋಗ್ಯಕ್ಕೆ ಕೊಡ್ರಿ. ಈ ರೀತಿ ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ದೇಹದ ಬದಲಾವಣೆ, ನಿಮ್ಮ ದೇಹದಲ್ಲಿ ಬದಲಾವಣೆ ಆಗುತ್ತೆ ಮತ್ತು ಮನಸ್ಸಿನಲ್ಲಿ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಆವಾಗ ಏನೋ ಒಂದು ಉಲ್ಲಾಸ ಇರುತ್ತೆ. ಏನಪ್ಪ ಎಂಟು ಗಂಟೆ ಕೆಲಸ ಮಾಡ್ತೀರಾ, ಹೋಗಿ ಎಕ್ಸ್ಟ್ರಾ ಡ್ಯೂಟಿ ಮಾಡಿದವ್ರಿಗೆ ಪೂರ ಬರಬೇಕು, ಸುಮ್ಮನೆ ಏನೋ ಕುರ್ಚಿ ಮೇಲೆ ಕುಂತ್ಬಿಟ್ಟು ಏನೋ ಒಂದು ಇದು ಸ್ಕ್ರೋಲ್ ಮಾಡ್ಕೊಳ್ತಾ ವೀಡಿಯೋ ನೋಡೋದು, ಮೊಬೈಲ್ ನೋಡೋದು, ಅದನ್ನು ನೋಡಿ ನೋಡಬೇಡಿ ಅಂತ ಹೇಳ್ತಾ ಇಲ್ಲ. ಅದು ಒಂದು ಏನೋ ಒಂಥರ ಮನಸ್ಸಿಗೆ ಒಂದು ಹಿತ ಕೊಡುತ್ತೆ. ಅತಿ ಹೆಚ್ಚು ಬೇಡ. ಅದರ ಮೊದಲು ನೀವು ಆರಾಮಾಗಿ ತಗೊಂಡ್ಬಿಟ್ಟು ಆರೋಗ್ಯದ ಬಗ್ಗೆ ಕಾಳಜಿ ಕೊಡುವಂಥ ಪ್ರಯತ್ನ ಮಾಡಿ. ಅದ ನಂತರ ಶಾಸ್ತ್ರ ಸ್ವಲ್ಪ ಅಭ್ಯಾಸ ಮಾಡುವಂಥ ಪ್ರಯತ್ನ ಮಾಡಿ. ಶಾಸ್ತ್ರದ ಬಗ್ಗೆ ಈ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ ಇವೆಲ್ಲ ಇರ್ತಾವಲ್ಲ, ಅದರ ಬಗ್ಗೆ ಸ್ವಲ್ಪ ಗಮನ ತೆಗೆದುಕೊಂಡು ನಿಮ್ಮ ಜೀವನವನ್ನು ಸರಿಯಾದ ರೀತಿಯ ಮಾರ್ಗದಲ್ಲಿ ತೆಗೆದುಕೊಳ್ಳುವಂಥ ಕಾರ್ಯವನ್ನು ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಒಂದು ಅದ್ಭುತವಾದಂಥ ಜ್ಞಾನ ಬರುತ್ತೆ ಮತ್ತು ಆರೋಗ್ಯ ಕೂಡ ಬಹಳ ಅದ್ಭುತವಾಗಿ ಪಡಿತಾರೆ, ಅದರಲ್ಲಿ ಡೌಟೇ ಇಲ್ಲ. ಬಹಳ ಒಳ್ಳೆಯ ಆರೋಗ್ಯ ಬರುತ್ತೆ. ನಮ್ಮ ಇಡೀ ಪ್ರಪಂಚದಲ್ಲಿ ಒಂದು ಜ್ಞಾನ ಇದೆ ಅಂತ ಅಂತಂದರೆ ಅದು ಶಾಸ್ತ್ರಗಳಲ್ಲಿ ಇದೆ. ಎಲ್ಲ ಶಾಸ್ತ್ರ ಜರ್ಮನ್ ದೇಶನೂ ಬಳಸ್ತಾ ಇದೆ, ಇಂಗ್ಲೆಂಡ್ ದೇಶದವರು ಬಳಸ್ತಾ ಇದ್ದಾರೆ, ಎಲ್ಲರೂ ಕೂಡ ಬಳಸ್ತಾ ಇದ್ದಾರೆ. ಸಂಸ್ಕೃತ ಕೂಡ ನಡೀತಾ ಇದೆ ಎಲ್ಲ ಕಡೆ. ಈಗ ಅದರ ಮಂತ್ರ ಪಠಣ ಕೂಡ ನಡೀತಾ ಇದೆ. ನಮ್ಮ ದೇಶದಲ್ಲಿ ಯಾಕೆ ಮುಟ್ ಮುಚ್ಚಿ ಹಾಕಿದೆ ಅಂದರೆ ಮುಟ್ಟಾಳರು ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ಅದರ ಮುಚ್ಚಿ ಹಾಕಿದ್ದಾರೆ. ಆ ಶಾಸ್ತ್ರದಲ್ಲಿ ಹಾಗಿದೆ, ಜಾತಿ ಇದೆ, ವಾದ ಪಂಥ ಹೀಗೆಲ್ಲ ಹೇಳ್ಬಿಟ್ಟು ಮುಚ್ಚಿ ಹಾಕಿಬಿಟ್ಟಿದ್ದಾರೆ. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಯಾವ ವ್ಯಕ್ತಿ ಕೂಡ ಮರ್ಯಾದೆಯಿಂದ ಯಾರಿಗೂ ಮಾತಾಡ್ತಾ ಇಲ್ಲ. ಅಪ್ಪ ಅಮ್ಮನ ಜೊತೆ ನಿಂತ್ಕೊಳ್ಳೋಕ್ಕೂ ಭಯ ಪಡ್ತಿದ್ರು ಹಿಂದೆ, ಗೊತ್ತಾ ನಿಮಗೆ? ಅಷ್ಟು ಮಂದಿ ಗುರುವಿನ ಪಕ್ಕದಂತೂ ಕೂಡೋದು ಭಾಳ ದೂರಿನ ಮಾತು. ಇವತ್ತಿಗೂ ಮನಸ್ಸು ಬರಲ್ಲ ಗುರು ಬಂದು ಮುಂದೆ ಎದುರು ನಿಂದ್ರಕ್ಕೂ ಆಗಲ್ಲ ಅವ್ರ ಎದುರು. ಆ ಥರ ಯಾಕೆ ಅಂತಂದರೆ ಶಾಸ್ತ್ರ ಕೆಲಸಕ್ಕೆ ಆ ಥರ ಜ್ಞಾನ ಕೊಡ್ತಾ ಇರುತ್ತೆ. ಈಗ ಇತ್ತೀಚಿನ ದಿನಗಳಲ್ಲಿ ಗುರುಗಳಿಗೆ ಯಾರಾದರೂ ನಾವು ಬೈ ಬೈತಾ ಇರ್ತೀವಿ, ಏನೋ ಆಗ್ತಾ ಇರುತ್ತೆ. ಹಿಂದೆ ಬೈಯೋರು ಅಂತ ಇರ್ತವೆ ವಿದ್ಯಾರ್ಥಿಗಳು, ಸಣ್ಣ ಎಂಟನೇ ಆಗಿರ್ಬೋದು, ಟೆಂತ್ ಆಗಿರ್ಬೋದು, ಬೈತಾ ಇರ್ತಾವೆಲ್ಲ. ಅವು ಗೊತ್ತಿರಲ್ಲ ಏನು ಅಂತಂದರೆ ಗುರುವಿಗೆ ಗೊತ್ತಾಗಲ್ಲ, ಆದರೆ ಗುರುವಿನ ಆತ್ಮಕ್ಕೆ ಗೊತ್ತಾಗುತ್ತೆ. ಕರ್ಮದ ಫಲ ಖಂಡಿತವಾಗಿ ಬಂದೇ ಬರುತ್ತೆ. ಅದಕ್ಕೆ ಹಿರಿಯರನ್ನು ಗೌರವಿಸುವುದು, ಕಿರಿಯರನ್ನು ಆಗಿರ್ಬೋದು ಹಿರಿಯರು ಎಲ್ಲರನ್ನ ಗೌರವಿಸಿ, ಯಾರು ಒಳ್ಳೆಯರ್ತಾರೆ ಎಲ್ಲರನ್ನ ಗೌರವಿಸಿ, ತಪ್ಪು ಮಾಡೋದ್ರನ್ನ ಶಿಕ್ಷಿಸಿ ಒಳ್ಳೆಯ ಮಾರ್ಗಕ್ಕೆ ಕರೆದುಕೊಂಡು ಹೋಗುವಂಥ ಪ್ರಯತ್ನ ಮಾಡಿ. ಹಿರಿಯರು ಏನು ಮಾಡ್ತಿದ್ರು, ಎಲ್ಲ ಒಳ್ಳೆ ಜ್ಞಾನ ಕೊಡ್ತಾಯಿದ್ರು. ಆ ಜ್ಞಾನವನ್ನು ತಗೊಂಡು ಎಲ್ಲವನ್ನ ಸರಿಯಾದ ಮಾರ್ಗದಲ್ಲಿ ಬಳಕೆಯನ್ನು ಮಾಡ್ಕೋತಾ ಹೋಗಿ ಆರೋಗ್ಯ ನಿಮ್ಮದು ಇಟ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಅರವತ್ತು ವರ್ಷ ಆಯಿತು ಅಂದ್ರೆ ಅರಳು ಮರಳು ಆಗೋದಿಲ್ಲ. ನೀವು ಸರಿಯಾದ ರೀತಿಯಿಂದ ಆಯಿಲ್ ಮಸಾಜ್ ಆಗಿರ್ಬೋದು, ಅಭ್ಯಂಗ ಸ್ನಾನ ಆಗಿರ್ಬೋದು, ನಾನು ಹೇಳ್ತೇನೆ ಅಭ್ಯಂಗ ಸ್ನಾನ ಆಗಿರ್ಬೋದು, ಪಂಚಕರ್ಮ ಆಗಿರ್ಬೋದು, ಎಲ್ಲವನ್ನು ಮಾಡಿಸ್ತಾ ಹೋಗಿ. ನಿಮ್ಮ ಮನೆಯಲ್ಲಿ ಬಹಳಷ್ಟು ಸಮಸ್ಯೆ ಇತ್ತು, ಮೊಳಕಾಲು ಸಮಸ್ಯೆ ಇತ್ತು, ಏನೋ ದೊಡ್ಡ ಹಿರಿಯರಿಗೆ ಏನಾರು ಸಮಸ್ಯೆ ಇತ್ತು ಅಂದರೆ ಅವರಿಗೆ ಪಂಚಕರ್ಮ ಸೆಂಟರ್ಗೆ ಕರ್ಕೊಂಡು ಹೋಗ್ರಿ ಮೊದಲು. ಭಾಳ ಒಳ್ಳೆ ಎಫೆಕ್ಟ್ ಆಗ್ತದೆ ರೀ, ಭಾಳ ಒಳ್ಳೆ ಎಫೆಕ್ಟ್ ಆಗುತ್ತೆ. ಅದು ಹತ್ತು ವರ್ಷದ ಸಮಸ್ಯೆ ಇದ್ದರೂ ಕೂಡ ನಿಮಗೆ ಒಂದು ಎರಡು ಮೂರು ತಿಂಗಳಲ್ಲಿ ಪೂರ್ಣ ಸಂಪೂರ್ಣವಾಗಿ ಒಂದು ಫಲಿತಾಂಶ ದೊರಕುತ್ತೆ, ಡೌಟೇ ಇಲ್ಲ. ಅಷ್ಟು ಅದ್ಭುತ ಇದೆ ಪಂಚಕರ್ಮದಲ್ಲಿ, ayurveda ಶಾಸ್ತ್ರದಲ್ಲಿ. ಸುಮ್ಮ ಗಾಳಿ ಮೇಲೆ ಮಾತಾಡ್ತಾ ಇಲ್ಲ ನಾನು, ಎಲ್ಲ ಅಥೆಂಟಿಕ್ ಆಗಿ ಶಾಸ್ತ್ರೋಕ್ತವಾಗಿಯೇ ಹೇಳ್ತಾ ಇರೋದು ನಾನು. ನೀವು ಮನಸ್ಸಿನಿಂದ ಸದೃಢವಾಗಿರಿ. ಯಾವುದೇ ಸಮಸ್ಯೆ ಇರಲಿ ಜಗತ್ತಿನಲ್ಲಿ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಏನೋ ಒಂದು ಹಿಂಬದಿಯಲ್ಲಿ ನೈತಾ ಇದೆ ಅಪ್ಪ, ಕಿಡ್ನಿ ಸ್ಟೋನ್ ಆಯಿತು, ಈಗ ಆಪರೇಷನ್ ಮಾಡ್ತಾರೋ ಏನಾಗ್ತದೋ ಯಪ್ಪ ಅಂಜೋದು ಬೇಡ. ಏನೇ ಆಗಿದ್ರೂ ಕೂಡ ಧೈರ್ಯದಿಂದ ಎದುರಿಸುವಂಥ ಪ್ರಯತ್ನ ಮಾಡಿ. ಸಮಸ್ಯೆ ಆಗಿದೆ ತಾನೇ, ಭಯಪಟ್ಟರೆ ಕಡಿಮೆ ಆಗಲ್ಲ ತಾನೆ, ಅದಕ್ಕೆ ಪರಿಹಾರ ಏನು ಅಂತ ಹುಡುಕ್ಬೇಕು ತಾನೆ, ಅಷ್ಟೇ ನಿಮ್ಮ ಕೆಲಸ. ಭಯಪಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ಸಮಸ್ಯೆ ಇರಲಿ, ಸಮಸ್ಯೆ ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ. ನೀವು ದೊಡ್ಡವರು, ಸಮಸ್ಯೆ ದೊಡ್ಡವರಲ್ಲ ಅಂತ ಹೇಳ್ತಾ ಎಲ್ಲರೂ ಆರೋಗ್ಯವಾಗಿರಿ. ನಿಮ್ಮ ಆರೋಗ್ಯ ನಮ್ಮ ಮತ್ತು ನಿಮ್ಮ ಕಾಳಜಿ ಅಂತ ಎಲ್ರಿಗೂ ನಮಸ್ಕಾರ.